ಥೂ, ನಾವು ಆರು ಗಂಟೆಗೆ ಹೋಗ್ಬೇಕಿತ್ತು, ಏಳು ಗಂಟೆ ಹಾಕ್ ಬಂತ. ಹಲೋ, ಏ ಎಲ್ಲದಿರ?
ದೋಸ್ತ, ನಾ ಅಮೇರಿಕದಾಗ ಅದಾನೆ.
ಓ ರಾಂಗ್ ನಂಬರ್. ಹಲೋ, ಏ ಎಲ್ಲದಿಲೆ? ಆರು ಗಂಟೆಗೆ ಹೋಗ್ಬೇಕು, ಏಳು ಗಂಟೆ ಆತ.
ತಳ್ಳಿ ನನ್ನ ಹೆಂಡ್ತಿ ಮುತ್ ಕೇಳಕತ್ತಳ.
ಆ ಲೇ, ನಿನ್ ಮದುವೆ ಆಗಿಲ್ಲ ಲೇ?
ಏ ನಿನ್ನವನ, ನನಗೆ ಯಾಕೆ ಮದುವೆಗಿಲ್ಲ? ಎರಡು ಮಕ್ಳು ಅದಾವಲೇ ನಾವು.
ಏ ರಾಂಗ್ ನಂಬರ್. ಎಲ್ ಸತ್ರೋ ಮರಿ ಅವ್ರು ಹೋಗಿ.
ಹಿಂದ್ ನೋಡಲಿ, ಹಿಂದ.
ಹಿಂದ. ಏ ಮೊದ್ಲಿಗೆ ಹೋಗ್ಬೇಕತ್ತಲ್ಲೋ.
ದೋಸ್ತ, ಜಲ್ದಿ ನಡಿ, ಲೇಟ್ ಆತ.
ನಾ ಡ್ರೈವರ.
ಈ ರೋಡ್ ಇಂತ್ರ ಹೋಗ್ಬೇಡ್ರಿ, ಇಲ್ಲಿ ಮಾಟ್ಗಾತಿ ಲಂಗ ಐತಿ,
ಯಾಕ? ಸರಿ ಬಿಡು, ನಾವ್ ಈ ಕಡೆಯಿಂತ್ರ ಹೋಗಲ್ಲ, ಆ ಕಡೆಯಿಂತ್ರ ಹೋಗ್ಕವೆ.
ಅಲ್ಲಿಂದ ಹೋಗ್ಬೇಡ್ರಿ,
ಯಾಕ?
ಮಾಟ್ಗಾತಿ ಜಾಕೆಟ್ ಐತಿ.
ಏ ಈ ಲಂಗ ಜಾಕೆಟ್ ನಮ್ಮಂಗಲ್ಲ ನಾವು. ಸರಿ ನೆಸೆಂತ್ರ. ಹಾ ಬರ್ರಿ.
ಇಷ್ಟಕ್ಕಂದ ವರ್ಷ ನಾವು ಈ ಕಾಡಿನಾಗ ಅದಾವಿ. ನಮ್ಮ ಉದ್ದೇಶ ನಿಮಗೆ ಗೊತ್ತಾ?
ಹ್ಞೂ ಸರ್ದಾರ್, ನಮಗ್ ಗೊತ್ತು.
ಏನು
ನಾವು ಈ ಕಣ್ಣಿಗ ಹುಟ್ಟೇವಿ, ಇಲ್ಲೇ ಸಾಯ್ತೀವಿ.
ಅದೇ ಉದ್ದೇಶ? ಏನು ಉದ್ದೇಶ
ಉದ್ದೇಶ ಅದು ನಮಗಂತೂ ಗೊತ್ತಿಲ್ಲ.
ನನಗ್ ಗೊತ್ತು ಸರ್ದಾರ್, ಈ ಕಾಡ್ನ್ಯಾಗ ಒಂದ್ ಗುಹೆ ಐತಿ, ಗುಹೆ ಒಳಗ್ ಏನೋ ಒಂದ್ ಐತಿ, ಗುಹೆ ಒಳಗ್ ಹೋದ್ರ ಒಬ್ರು ಹೊರ ಬಂದಿಲ್ಲ.
ಹೇಳು. ನೀ ಹೇಳಿದ್ದೆಲ್ಲ ಕರೆಕ್ಟ್ ಐತಿ, ಆದ್ರ ಉದ್ದೇಶ ಏನು?
ಇದ ಉದ್ದೇಶ. ಅಷ್ಟಕ್ಕ ಆ ಕಾಡೊಳಗಡೆ ಏನೈತಿ, ಒಳಗ ಹೋದ್ರ ಒಬ್ರು ಹೊರ ಬರಕತ್ತಲ್ಲ, ಅದ್ನ ಕಂಡು ಹಿಡಿಬೇಕು ನಾವು.
ಸರಿ ಹೋಗ್ರಿ, ಕಂಡಿಡಿರಿ.
ಸರಿ ಸರ್ದಾರ್, ಬರ್ರಿ. ಇವನ್ ಯಾರು ಬಂದೋ ಮರೆಯಪಟ್ಟ. ಹಾ ಹೇಳ, ಏನಾತ?
ಈ ಕಾಡು ಬಹಳ ಡೇಂಜರ್ ಐತಿ.
ಇದ್ರ
ಐದ್ನೂರು ರೂಪಾಯಿ ಕೊಟ್ರ ಒಂದ್ ರಹಸ್ಯ ಹೇಳ್ತಾನೆ,
ಆರ್ ನನ್ನ ಹತ್ರ ಐದ್ನೂರು ರೂಪಾಯಿ ಇಲ್ಲಲ್ಲ,
ಒಂದ್ ನಾನೂರು ರೂಪಾಯಿ ಕೊಟ್ರು ರಹಸ್ಯ ಹೇಳ್ತಾನೆ,
ನಾನೂರು ರೂಪಾಯಿ ಇಲ್ಲ.
ಎರಡ್ನೂರು ರೂಪಾಯಿ ಕೊಟ್ರು ರಹಸ್ಯ ಹೇಳ್ತಾನೆ,
ಅಯ್ಯ, ನನ್ನ ಹತ್ರ ರೊಕ್ಕನೇ ಇಲ್ಲ, ಮೊಬೈಲ್ನಾಗ ಅದ ರೊಕ್ಕ.
ಫೋನ್ ಪೇ ಮಾಡಿದ್ರ ಆ ರಹಸ್ಯ ಹೇಳ್ತಾನೆ.
ಇವ ಮಾಡ್ದಂತಡಿ.
ಬಂತ್ ನೋಡು. ಹಾ, ಇಪ್ಪತ್ತೆರಡು ರಹಸ್ಯದ ಬಗ್ಗೆ.
ನಿನ್ ಚಡ್ಡ್ಯಾಗ ಎರಡು ತೂತದವು.
ಅಯ್ಯೋ, ಏ ಎಲ್ಲರಿಗೂ ಹೇಳ್ಬಿಟ್ಟಲ್ಲ, ನಡಿ.
ನಿಲ್ರಿ,
ನಿಂತ್ವಿ.
ನೀವ್ ಎಲ್ಲಿ ಹೊಂಟಿರಿ?
ನಾವು ಗುಹೆ ಒಳಗ್ ಹೊಂಟವಿ.
ಐನೂರು ರೂಪಾಯಿ ಕೊಡೋ ಒಂದು ರಾಶಿ ಬಗ್ಗೆ ಹೇಳ್ತಾನೆ.
ಏ ರಹಸ್ಯ ಗಿಹಸ್ಯ ಬಿಡು, ಗುಹೆ ಬಗ್ಗೆ ಏನಾದ್ರು ಗೊತ್ತಿದ್ರಿ ಹೇಳು.
ಐನೂರು ರೂಪಾಯಿ ಕೊಟ್ರೆ ಗುಹೆ ಬಗ್ಗೆ ಹೇಳ್ತಾನೆ.
ಹಾ, ಐದ್ನೂರು ರೂಪಾಯಿ ಅಲ್ಲ ನನ್ನ ಹತ್ರ ಕೊಡಾಕ.
ಬೆಲೆ ಬಾಳ ವಸ್ತು ಇದ್ರಿ ಹೇಳು, ಗುಹೆ ಬಗ್ಗೆ ಹೇಳ್ತಾನೆ.
ಹಾ, ಬೆಲೆ ಬಾಳದು. ಹಾ, ನನ್ನ ಹತ್ರ ಒಂದು ಉಂಗ್ರ ಐತಿ ಬಂಗಾರದ್ದು.
ಆ ಬಂಗಾರದ ಉಂಗುರ ಕೊಟ್ರೆ ಗುಹೆ ಬಗ್ಗೆ ಹೇಳ್ತಾನೆ.
ಹಾ ತಗ, ಗುಹೆ ಬಗ್ಗೆ ಹೇಳು.
ಗುಹೆದಾಗ ಯಾರ ಒಳಗೋದ್ರ ವಾಪಸ್ ಬರಂಗಿಲ್ಲ.
ಏ ಏ ನಿನ್ನ ಇದು ನನಗೆ ಮೊದ್ಲಿಗೇನ ಗೊತ್ತೈತಿ.
ಸರಿ ತಗ.
ಬಾಬಾ, ಇವಾಗ ನಾನ್ ನಿಮಗೊಂದು ರಹಸ್ಯದ ಬಗ್ಗೆ ಹೇಳ್ತಾನೆ. ಆ ಉಂಗ್ರ ನಕಲಿದ
ತೋ ಅವನವನ
ಬಾಬಾ, ಅಸ್ಲಿದಿದ.
ಇವ್ ಮಗು ಇನ್ನೊಂದು ರಾಶಿದ ಮಾತು.
ನಡಿ ನಡಿ, ರಹಸ್ಯದ ಬಗ್ಗೆ ಅಂತ ನಡ್ರಿ.
ದೋಸ್ತ ಏನಾತ?
ಇಲ್ಲಿಂತ್ರ ನಾವು ಬಂದು ನಡ್ಕಂದ ಹೋಗ್ಬೇಕ.
ಯಾಕ್ಲೆ?
ಪೆಟ್ರೋಲ ಖಾಲಿ ಆತ.
ಓ ನೀನ
ಪೆಟ್ರೋಲ್ ಹಾಕ್ಸಕ್ಕಾಗಲ್ಲ ನಿನಗೆ.
ಸೆಟ್ ಹೋಗ್ಗ ಅವನವನ. ಜೀವನದ ಮಜಾ ಅಂದ್ರೆ ಇಲ್ಲ ಐತ್ ನೋಡ.
ಕರೆಕ್ಟ್ ಹೇಳಿದ್ ನೋಡ್ ದೋಸ್ತ ನೀನ.
ಹಲೋ,
ಏ ಮಗನ ಎಲ್ಲದಿಯೋ?
ಆ ಯವ್ವ, ನಾವು ಕಾಡಿ ಮುಂದೆ ಸುತ್ತಾಡಕ.
ಏನು ಕಾಡು? ಯಾವ ಕಾಡು?
ಎಣ್ಣಿ ಸರ ಕಾಡು.
ಹಾ, ನಾ ಅಲ್ಲಿ ಹೋಗ್ಬೇಡ ಅಂತ ಹೇಳ್ತಲ್ಲ, ಯಾಕೆ ಹೋದ್ರಿ ನೀವು ಅಲ್ಲಿ? ಏ ಮಗ, ಅದು ಕಾಡು ಭಾಳ ಡೇಂಜರ್ ಐತಿ, ನೀವು ಬಂದ್ಬಿಡ್ರಿ. ಅಲ್ಲಿ ಯಾಕೆ ಹೋದ್ರಿ?
ಆ ಯವ್ವ, ಈ ಕಾಡು ಬರೋಬ್ಬರಿ ಡೇಂಜರ್ ಐತಂತಾರ, ಆದ್ರೆ ಇಲ್ಲಿ ಬರೋಬ್ಬರಿ ಮಸ್ತ್ ಕಾಣಕತೈತಿ, ಮಸ್ತ್ ಐತಿ, ನೀ ಟೆನ್ಷನ್ ತಗೋಬೇಡ. ಸರಿ, ಫೋನ್ ಇಕ್ಕ.
ದೇವ್ರೇ, ನಮ್ಮ ಮಕ್ಕಳು ನೀನ ಕಾಪಾಡ್ಬೇಕಪ್ಪ.
ಹೂ.
ಯಾರದ?
ಏನಾತು ಗಾಬರಿಯಿಂದ ಹಿಂಗ್ಯಾಕ್ ಓಡಿ ಬರಕತ್ತೀರಿ?
ಸರ್ದಾರ್, ಇಷ್ಟಕ್ಕೊಂದು ಉದ್ದ ಉದ್ದ ಕೂದ್ಲು,
ಕರೆ ಸೀರೆ.
ಮಾಟ್ಗಾತಿ ತರ ಕಾಣ್ತಾ ಇದ್ಲು ಆಕಿ.
ಚಪ್ಪಲ್ ಹಾಕ್ಯಂಡ್ ಹೋಗಿದ್ರಿ?
ಚಪ್ಪಲ್.
ಆ ಚಪ್ಪಲ್ ಹಾಕ್ಯಂಡ್ ಹೋಗ್ರಿ, ಏನಾಗಲ್ಲ.
ಸರಿ ಸರ್ದಾರ್, ಬರ್ರಿ.
ಹಾ, ಅಲ್ಲಿ ನೋಡಲ್ಲಿ ಮಾಟಗಾತಿ.
ಏ ಟೆನ್ಷನ್ ಯಾಕೆ ಚೆನ್ನಾಗತ್ತೀರಿ? ನಾವು ಚಪ್ಪಲ್ ಹಾಕ್ಯಂದವೆ, ಏನೇನಾಗಲ್ಲ, ಬರ್ರಿ.
ಏ
ಓಡು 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 ನಡೆ. ಇವ್ರು ಎಲ್ಲೋದ್ರು?
ಆ ಮಾಟಗಾತಿ ಅವನ್ನ ಕೊಂದು ಅನಿಸ್ತತೆ.
ಏ ಮಗ, ನಾವ್ ಏನ್ರಾಗ್ಲಿ ಚಪ್ಪಲ್ ಮತ್ತೆ ಬಿಡೋದ್ ಬೇಡ.
ಈ ನನ್ನ ಮಕ್ಳು ಒಬ್ಬನ ಬಿಟ್ಟು ಎಲ್ಲೇ ಹೋಗ್ಬಿಟ್ರು.
ಅಣ್ಣ, ಕಾಡ್ ಮಾತ್ರ ಸೂಪರ್ ಆಗೈತಣ್ಣ, ನನಗಂತೂ ಮಜ್ಜಾ ಬಂತಣ್ಣ.
ಏ ಇನ್ನು ಇಲ್ಲೊಂದ್ ನೋಡೋ ದೃಶ್ಯ ಐತೆ, ಅದನ್ನ ನೋಡ್ಬೇಕಂದ್ರ ಸೈಕ್ ಹಾಕಿ ನೀನ. ನೋಡ್ರಿ ಆ ಕಡೆ ಈ ಕಡೆಗೆ.
ಏನು
ಈ ರೋಡ್ನ್ಯಾಗ ಮಾಟಗಾತಿ ಅದಾಳ.
ಎಲ್ಲಿ?
ಜಿ ಅಲ್ಲಿ
ಏ ನಿನ್ನ ಬರೀ
ಅಣ್ಣ, ಆ ಜಾಕೆಟ್ ಐತಿ.
ಏ ಯಾರೋ ಬೇರೆಯವ್ರು ಆಗಿರ್ಬೇಕು ಲಂಗ ಜಾಕೆಟ. ಏ ಲಂಬು, ನೀನ್ ಎಲ್ಲಿ ಹೊಂಟಿ?
ಇಲ್ಲಿ ಜಾಕೆಟ್ ಐತಿ, ಇಲ್ಲಿ ಲಂಗ ಐತಿ, ಇಲ್ಲಿ ಯಾರ ಇರ್ಬೋದು.
ಏ ನಿನ್ ಬರೀ ಇದಾತ್ ನೀನ್ ನಡಿ. ಏ ನಡ್ರಿ ನಡಿ.
ನಿಲ್ರಿ. ಹಾ, ಇಷ್ಟಕ್ಕನ್ ಚಪ್ಪಲ್ಲು?
ಹೌದಲ್ಲೋ, ಮುಂದ್ ನೋಡ್ರಲ್ಲಿ ಏನ್ ಬರ್ದಾರ?
ಅಯ್ಯ ಹೌದು.
ಮುಂದೆ ಹೋಗುವ ಮೊದಲು ಚಪ್ಪಲಿ ಹಾಕೊಂಡು ಹೋಗಿ, ಇಲ್ಲ ಅಂದ್ರೆ ಪಕ್ಕ ನಿಮ್ಗೆ ಕೆಟ್ಟದಾಗುತ್ತೆ.
ಹಾ, ಏನ್ ಬೇಕಾದ್ರೂ ಬರೀತಾರ, ಬರ್ರೋ. ಏ ಯಾರ್ಲಿ ಇವ್ರು? ಹನುಮಂತ ಎಲ್ಲಿ ಹೋದ?
ಹನುಮಂತು,
ಅಣ್ಣ, ಇಲ್ಲೇನೋ ಒಂದ್ ಸಮಸ್ಯೆ ಐತಣ್ಣ. ಇಲ್ಲಿದ್ದ ನಮ್ಮ ಮೊದ್ಲು ಹೋಗ್ಬೇಕಣ್ಣ. ಅಣ್ಣ ಅಣ್ಣ ಹೋಗೋಣ ನಡ್ರಿ ಅಣ್ಣ.
ಯಾರು ಇವನು?
ಸರ್ದಾರ್.
ಇವನು ಮತ್ ಇವನ್ ಮೂರು ಜನ ಸ್ನೇಹಿತರು ಕಾಡಲ್ಲಿ ಓಡಾಡ್ತಾ ಇದ್ರು, ಕರ್ಕೊಂಡ್ ಬಂದ್ವಿ.
ಮಸ್ತ್ ಮಾಡಿದ್ರಿ ನೀವು.
ಈಗ ನೀವ್ ಹೇಳಿ, ಇವನನ್ನ ಏನ್ ಮಾಡ್ಬೇಕು?
ನೇಣಾಕ ಅವನು.
ಹಿಡ್ಕಲ್ಲ ಅವನ್ನ.
ಏ ಮೂರ್ಖ, ಏನ್ ಮಾಡಕತ್ತೀರಿ ನೀವು?
ಕುತ್ತಿಗೆ ಚಿಕ್ಕಾಕತ್ತೀವಿ ಸರ್ದಾರ್.
ನಾನೇನ್ ಹೇಳಿದ್ದು ಅಂದ್ರ ಮರಕ್ಕ ನೇಣಾಕ್ರಿ ಅಂತ.
ಸರಿ ಸರ್ದಾರ್.
ಬೇಡ ಬೇಡ ಸರ್ದಾರ್, ಬೇಡ, ದಯವಿಟ್ಟು ಬೇಡ. ಇನ್ನೊಂದ್ಸರಿ ಕಾಡನ್ನ ಒಟ್ಟ ಕಾಣ್ಸಂಗೇನದಿಲ್ಲ.
ನಾವು ನೀನು ಬಿಡ್ತೇವೆ, ನೀನು ನನ್ನೊಂದ್ ಕೆಲಸ ಮಾಡ್ಬೇಕಾಗತ್ತೆ.
ಹಾ ಹೇಳ್ರಿ, ಏನ್ ಕೆಲ್ಸ?
ಈ ಕಾಡ್ನ್ಯಾಗ ಒಂದು ಗುಹೆ ಐತಿ, ಈ ಗುಹೆದೊಳಗ ಹೋಗ್ಬೇಕಾಗತ್ ನೀನು.
ಇದ್ರಾಗ ಏನ್ ದೊಡ್ಡದೈತಿ? ಸುಯ್ ಏನಂಗ್ ಹೋಗ್ತಾನೆ, ಕುಯ್ ಏನಂಗ್ ಬರ್ತಾನೆ. ನಡೀರೋ, ಗುಹೆ ದಾರಿ ತೋರ್ಸ್ರಿ, ಹೋಗ ನಡ್ರಿ.
ಅಣ್ಣ, ನನಗೆ ಅಲ್ಲಾಡೋದಾಗತ್ತಿಲ್ಲ, ನನ್ನ ಕಾಲು ಕೆಲಸ ಮಾಡಾಕತ್ತಿಲ್ಲ.
ಯಾಕ್ಲೆ ಏನಾತ?
ನನ್ ಕೈಕಾಲು ಅಲ್ಲಾಡ್ತಾ ಇಲ್ಲ.
ಅವ್ನು ಏನ್ ಮಾಡ್ಬೇಕತ್ತ ಪೈಪಟ್ಟೆ?
ಹಾ, ಇವನು ಚಪ್ಪಲ್ ಹಾಕ್ಯಂದಲ್ಲ, ಅದಕ್ಕ ಹಂಗಾಗಕತೈತಿ. ನೀವು ಓಡಿ ಹೋಗಿ ಚಪ್ಪಲ್ ತಗೊಂಬ.
ಸರಿ ಅಣ್ಣ, ಓಕೆ. ಅವನೊಂದು ಚಪ್ಪಲ ಇಲ್ಲ ಇಲ್ಲಿ ದೋಸ್ತ. ಅಲ್ಲಿ ಚಪ್ಪಲ ಅಲ್ಲ, ಎಲ್ರಿ ಚಪ್ಪಲ್ ಮಾಯಾಗ್ಯಾವ.
ಇಲ್ಲಿ ಏನಾಗಕತೈತೆ?
ಹಾ, ನನ್ ಕಾಪಾಡೋಣ ಕಾಪಾಡೋಣ.
ಇಲ್ಲ, ಅಲ್ಲೇ ಐತ್ ನೋಡು, ಅದ ಗುಹೆ.
ಓ, ಇದನ ಗುಹೆ?
ಹಾ,
ಸರಿ, ಸಟ್ಟನ ಹೋಗ್ತಾನೆ ಪಟ್ಟನ ಬರ್ತಾನೆ, ನೀವ್ ಇಲ್ಲೇ ಇರ್ರಿ.
ಏನಿದು?
ಇದಾ ಇದು ನನಗೆ ಗುಹೆ ಒಳಗ್ ಸಿಕ್ತ ನಡ್ರಿ, ಇದ್ರೊಳಗ ಏನೈತ್ ನೋಡೋಣ.
ಓಡು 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 ಸಂಜೆ ಓಡು ಓಡು. ಸರ್ದಾರ್ ಸರ್ದಾರ್, ಅವನಲ್ಲಿ ಸಾಯಕತ್ತೇನ.
ಏನಾತು? ಸಾಯಕತ್ತೇನ? ಅದು ಹೆಂಗ?
ಬಾಕ್ಸ್ ಎಲ್ಲಿದ್ದಲ್ಲಿ ಅಲ್ಲಿಡು.
ಇಕ್ಕಂಗಲ್ಲ ಅಂದ್ರ
ಸಾಯಕ್ ರೆಡಿ ಆಗು ಹಂಗಾದ್ರೆ.
ಯಪ್ಪ, ಇವನೊಂದ್ ಚಪ್ಪಲ್ ಜಾದೂನ ಐತ್ ಬಿಡಪ್ಪ. ರೀ.
ಓಯ್, ಇನ್ನೂ ಬರ್ತೇನಲ್ರಿ ಇವನು.
ಓಹೋ, ನೀವೇ ನಾ ಸತ್ತನಂತ ಅನ್ಕೊಂಡಿದ್ರೆ?
ಹೌದಾ? ಆ ಗುಹೆ ಒಳಗೆ ಏನ್ ಸಿಕ್ತು ನಿನಗೆ?
ಆ ಗುಹೆ ಒಳಗ ನನಗೆ ಚಪ್ಪಲ್ ಸಿಕ್ಕುವ.
ಚಪ್ಪಲ್?
ಇವು ಸಾಮಾನ್ಯ ಚಪ್ಪಲ್ ಅಲ್ಲ, ಇದ್ರೊಳಗ ಬರೋಬ್ಬರಿ ಶಕ್ತಿ ಐತಿ.
ಶಕ್ತಿ?
ಆ ಇಲ್ಲಿ ನೋಡ್ರಿ, ನೋಡಿದ್ರೆ?
ಶಬ್ಬಾಸ್, ಆ ಚಪ್ಪಲ್ ನನಗೆ ಕೊಡು.
ಸರಿ ಬರ್ರಿ, ಇಡ್ರಿ. ಸರಿ, ಬಾಯ್ ಬಾಯ್, ನಾ ಹೋಕಾನೆ.
ಲೇ, ನೀನು ಸತ್ತಲ್ಲ?
ಯಾಕ?
ಲೇ, ನೀವು ಸತ್ಯ ಅಂತ ಅನ್ಕೊಂಡಿದ್ವಿ ಮರೆ ನಾವು.
ಏ, ನಾನ್ ಎಲ್ಲಿ ಸಾಯ್ಬೇಕು ಮರಿ, ನಾ ಜೀವಂತ ಅದಾನೆ.
ನೀ ಏನ ಜೀವಂತ ಇದೀಪ? ನೋಡಿಲ್ಲ, ಅವ್ನು ಸಾಯಕತ್ತೇನ.
ಏನಾಗತ್ತೆ ಅವನಿಗೆ?
ಇವನ್ ಯಾರ್ ತಾಸು ಗಂಟ್ಲೆ ಹಿಂಗ ನಿಂತಾನ, ಏನಾಗೈತೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹಾ ಸರಿ ಬಿಡು, ಟೆನ್ಷನ್ ತಗೋಬೇಡ್ರಿ, ನಾ ಬಂದೆಲ್ಲ ನಾನೆಲ್ಲ ಸರಿ ಮಾಡ್ತಾನ ಬಿಡು. ಸರಿ ಆತದಲ್ಲ?
ಹಾ.
ನಡ್ರಿ ಮನೆ ಹೋಗನ್ರಿ. ಕೈ ಕೊಡ್ರಿ ಈಗ.
ಯಾಕ್ಲೇ ದೋಸ್ತ?
ನಿಮ್ ನಾ ಆರ್ಸ್ಕೊಂಡ್ ಕರ್ಕೊಂಡ್ ಹೋಕ್ಕ ನಾನು.
ಆಯ್ತು. ಹಾ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಮಾಡಕ್ ನಾವು ಭಾಳ ಕಷ್ಟಪಟ್ಟವಿ. ಈ ವಿಡಿಯೋದಲ್ಲಿ ಯಾವ ಪಾರ್ಟ್ ನಿಮ್ಗೆ ಇಷ್ಟ ಆಯ್ತು ಕೆಳಗಡೆ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಈ ಚಾನಲ್ಗೆ ಏನಾದ್ರೂ ನೀವು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಎಲ್ರಿಗೂ ಬಾಯ್ ಬಾಯ್.